ಬಂಧುಗಳೇ, ಪ್ರತಿದಿನ ಏನು ಸ್ನ್ಯಾಕ್ಸ್ ಮಾಡಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಅಡುಗೆ ಮನೆಯಲ್ಲಿ ಗ್ಯಾಸ್ ಖಾಲಿಯಾಗಿದೆನಾ? ಬನ್ನಿ ಹಾಗಾದರೆ ಗ್ಯಾಸು ಕಿಚನ್ ಇಲ್ಲದೆ ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ತಗೊಂಡು ಬಂದಿದ್ದೀನಿ. ಈ ಸ್ನ್ಯಾಕ್ಸನ್ನು ಯಾವ ರೀತಿ ಮಾಡೋದು, ಇದಕ್ಕೇನಂತಾರೆ, ಹೆಂಗೆ ಮಾಡಬೇಕು ಅಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಹಾಜರಾಗಿದ್ದೀನಿ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಪಕ್ಕನೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಆವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಬಂದು ಸೇರ್ತೈತ್ರಿ. ಮಾಡಿದ್ರೆ ಹೌದಲ್ರಿ? ಬನ್ನಿ ರೆಸಿಪಿ ಶುರು ಮಾಡೋಣ. ಇದು ನೋಡ್ರಿ ಕೋತಂಬರಿ ಚುರುಮುರಿ. ನಾವು ಕೋತಂಬರಿ ಚುರುಮುರಿ ಮಾಡಾಕ ನೋಡ್ರಿ, ಕೋತಂಬರಿಯನ್ನು ನೀಟಾಗಿ ತೊಳ್ಕೊಂಡು ಸ್ವಲ್ಪ ಡ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ತೇವಾಂಶ ಏನೂ ಇರಬಾರ್ದು. ನಂತರ ನೋಡ್ರಿ, ಇದು ಅಜಿವಾನ ಒಂದು ಮುಕ್ಕಾಲು ಸ್ಪೂನ್ನಷ್ಟು ಅಜಿವಾನ, ಒಂದು ಹದಿನೈದರಿಂದ ಇಪ್ಪತ್ತು ಕಾಳಿನಷ್ಟು ಮೆಂತ್ಯಕಾಳು, ಒಂದು ಮುಕ್ಕಾಲು ಸ್ಪೂನ್ನಷ್ಟು ಕಾಳು ಮೆಣಸು, ಇದು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ಕಾಳು, ಒಂದು ಎರಡು ಲವಂಗ, ಒಂದು ಎರಡು ತುಂಡು ಚಕ್ಕೆ ಚಿಕ್ಕ ಚಿಕ್ಕದು, ಒಂದು ಎರಡು ಏಲಕ್ಕಿ. ಹಂಗೆ ನೋಡ್ರಿ, ನಿಮಗೆ ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಡ್ರೆ, ನಾನಿಲ್ಲಿ ಒಂದು ನಾಲ್ಕು ಹಾಕೊಳಕತ್ತೀನಿ ರೀ. ಹಂಗೆ ನೋಡ್ರಿ, ಒಂದಿಷ್ಟು ಹುಣಸೆ ಹಣ್ಣು ಒಂದು ನಾಲ್ಕು ಬೋಟ್ರಿ, ನಿಮಗೆ ಬೋರ್ಡ್ ಸಮೇತ ತೋರಿಸಿದ್ದೀನಿ ನಾನು. ಒಂದು ಮುಕ್ಕಾಲು ಸ್ಪೂನಷ್ಟು ಸಕ್ಕರೆ, ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ಉಪ್ಪನ್ನು ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ಎಷ್ಟು ಬೇಕಂತ ಅಷ್ಟು ಹಾಕೊಡ್ರಿ. ಇದು ಚಕ್ರ ಮೊಗ್ರಿ. ಇದು ನೋಡ್ರಿ ಮೂರು ಎಲೆ ಹೂವು ತೊಗೊಳಕತ್ತೀನಿ ನೋಡ್ರಿ ನಾನಿಲ್ಲಿ. ಅಂದ್ರೆ ಇದು ನೋಡ್ರಿ, ನಾನು ನಾಲ್ಕು ಸೇರು ಚುರುಮುರಿಗೆ ನಾನು ನಿಮ್ಗೆ ತೋರ್ಸಾಕತ್ತೀನಿ ರೀ. ಒಂದು ಸೇರು ಚುರುಮುರಿಗೆ ಒಂದು ಮೆಣಸಿನ್ಕಾಯಿ, ಒಂದು ಚಕ್ರ ಮೊಗ್ರಿ, ಅದು ಸಣ್ಣದೈತ್ರಿ, ನಾನು ಮೂರು ಚಕ್ರ ಮೊಗ್ಗು ಹಾಕೊಳಕತ್ತೀನಿ ರೀ. ಈ ಕೊತ್ತಂಬರಿ ನೋಡ್ರಿ, ಸ್ವಲ್ಪ ಎಳೆ ಕಡ್ಡಿ ಸಮೇತ ನಾನಿಲ್ಲೇ ಸೋಸ್ಕೊಂಡು ನೀಟಾಗಿ ತೊಳ್ಕೊಂಡು ಹಸಿ ಅಂಶ ಏನೂ ಇರ್ಲಾರಂಗ ಸ್ವಲ್ಪ ಡ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕೊಳಕತ್ತೀನಿ ರೀ. ಇದನ್ನೀಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ ಬರೋಣ್ರಿ. ಈಗ ರುಬ್ಕೊಂಡು ಬಂದಾತ್ರಿ. ನಾವು ರುಬ್ಬಿರುವಂಥದ್ದು ಇದು ಪೇಸ್ಟ್ ಏನೈತಲ್ರಿ, ಇಷ್ಟು ತರಿ ತರಿಯಾಗಿರ್ಬೇಕ್ರಿ. ಇದನ್ನೀಗ ಪಕ್ಕಕ್ಕೆ ಇಟ್ಕೋರಿ. ಈಗ ನಾನು ನಾಲ್ಕು ಸೇರು ಚುರುಮುರಿಯನ್ನು ಸಾಣ್ಗಿ ಹಿಡ್ಕೋತೀನಿ ರೀ. ಈಗ ನಾ ತೋರಿಸಿರುವಂಥದ್ದು ನಾಲ್ಕು ಸೇರು ಚುರುಮುರಿ ಕ್ವಾಂಟಿಟಿಗೆ ರೀ.
ಈ ಚುರುಮುರಿ ಆದಷ್ಟು ಸ್ವಲ್ಪ ಗರಿ ಗರಿ ಆಗಿರೋದನ್ನು ತಗೊಳ್ರಿ. ಕೈಯಿಂದ ತಿಕ್ಕಿ ತಿಕ್ಕಿ ನೀಟಾಗಿ ಇದನ್ನು ಸಾಣ್ಗಿ ಹಿಡ್ಕೋರಿ. ಅದರೊಳಗಿರುವಂಥ ಡಸ್ಟ್, ಮಣ್ಣು, ಧೂಳು ಎಲ್ಲನೂ ಕ್ಲೀನ್ ಆಗ್ಬೇಕ್ರಿ. ಹಂಗೆ ಸಾಣ್ಗಿ ಹಿಡ್ಕೋರಿ, ಚಲೋ ಹೊತ್ನಂಗೆ ಸಾಣ್ಗಿ ಹಿಡ್ಕೋರಿ. ಈ ಡಸ್ಟ್ ಎಲ್ಲ ಚೆಲ್ಲಿ ಒಂದು ಪಾತ್ರೆ ಒಳಗೆ ನಾವು ಸಾಣ್ಗಿ ಹಿಡ್ಕೊಂಡಿರುವಂಥ ಚುರುಮುರಿಯನ್ನು ಹಾಕೋತಾ ಇದ್ದೀವಿ ನೋಡ್ರಿ. ಅದರೊಳಗಿರುವಂಥ ಸ್ವಲ್ಪ ಎಲ್ಲನೂ ಏನಾದರೂ ಹೊತ್ತಿದ್ದು ಗಟ್ಟಿ ಗಟ್ಟಿರೋದು ಇತ್ತಂದ್ರೆ ತಕ್ಕೊಂಬಿಡ್ರಿ ಅದನ್ನು. ಈಗ ನಾವು ಮಾಡ್ಕೊಂಡಿರುವಂಥ ಈ ಮಸಾಲೆ ಏನೈತಲ್ರಿ, ಈ ಚುರುಮುರಿ ಒಳಗೆ ಹಾಕೋರಿ. ಮತ್ತೊಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಧನಿಯಾ ಪುಡಿ, ಕಾಲು ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಸ್ವಲ್ಪ ಈರುಳ್ಳಿ. ನೀವು ಈರುಳ್ಳಿ ಯಾರನ್ನ ತಿನ್ನಂಗಿಲ್ಲ ಅನ್ನೋರಿತ್ತಂದ್ರೆ ಸ್ಕಿಪ್ ಮಾಡ್ಕೋರಿ. ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಏನೂ ಬ್ಯಾಡ್ರಿ. ನೋಡಿರಿ, ಅದಕ್ಕೆ ನಿಮ್ಮ ಚುರುಮುರಿ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆ ಹಾಕೋರಿ. ಎಣ್ಣೆ ಹಾಕೊಂಡು ಇದನ್ನು ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಿಬಿಟ್ರೆ ಆಯ್ತು ರೀ. ಇದು ಬೇಸಿಕ್ ಮಸಾಲ ಇನ್ನೊಂದು ಸಲ ಹೇಳ್ತೀನಿ ಕೇಳ್ರಿ. ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡರ, ಕಾಲು ಸ್ಪೂನಷ್ಟು ಜೀರಿಗೆ ಪೌಡರ, ಅರ್ಧ ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡರ, ಮತ್ತು ರುಚಿ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಎಣ್ಣೆ ರೀ. ಚುರುಮುರಿ ಕ್ವಾಂಟಿಟಿ ನೋಡ್ಕೊಂಡು ಎಣ್ಣೆ ಅಷ್ಟು ಹಾಕಿ ನಾವು ನೀಟಾಗಿ ಕಲಸ್ಕೊಂಡ್ಬಿಟ್ವಿ ಅಂದ್ರೆ ನಮಗೆ ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಕೋತಂಬರಿ ಚುರುಮುರಿ ಮಿಕ್ಸ್ ಆತ್ರಿ ಈಗ ಚಲೋ ಹೊತ್ನ್ಯಾಗ. ಈಗ ಇದ್ರೊಳಗೆ ನೋಡ್ರಿ, ಇದು ಆಲ್ರೆಡಿ ಹುರಿದು ಬಂದಿರುವಂಥ ಈ ಹುರ್ಗಡಲೆ ರೀ, ಇದು ಶೇಂಗಾ ರೀ. ಇಷ್ಟು ಹಾಕಿಬಿಟ್ಟು ಚಲೋ ಹೊತ್ನ್ಯಾಗ ನೀವು ಮಿಕ್ಸ್ ಮಾಡಿಬಿಟ್ರಿ ಅಂದ್ರೆ ನೋಡ್ರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ನಮ್ಮ ಸ್ನ್ಯಾಕ್ಸ್ ರೆಡಿ ಆತ್ರ. ಇದು ನೋಡ್ರಿ ಮೆತ್ತಗೆ ಆಗಂಗಿಲ್ಲ ರೀ, ಇದು ಸ್ವಲ್ಪ ಗರಿ ಗರಿನೇ ಇರ್ತೈತೆ ರೀ. ನೀವು ಮಾಡಿಟ್ಟು ಎಷ್ಟೊತ್ತಾದರೂ ಕೂಡ ಹಿಂಗನೇ ಇರ್ತೈತೆ ರೀ ಅದು. ಅಂದ್ರೆ ಚುರುಮುರಿ ನಮ್ಮದು ಗರಿ ಗರಿ ಆಗಿತ್ತು ಅಂತಂದ್ರೆ, ಹಸಿ ಇರಬಾರ್ದ್ರೆ ಮತ್ತು ನಾವು ಯಾವುದೇ ಐಟಮ್ ಹಾಕಿದ್ರು ಹಸಿ ಇರಬಾರ್ದು ಅಂದ್ರೆ ಅದು ನಮಗೇನಾಗತ್ತೆ ರೀ, ಹಸಿ ಅನ್ನೋದು. ಹಸಿ ಇತ್ತು ಅಂತಂದ್ರೆ ಚುರುಮುರಿ ಮೆತ್ತಗಾಗತ್ತೆ ರೀ, ಹಸಿ ಇಲ್ಲಂದ್ರೆ ಚುರುಮುರಿ ಗರಿ ಗರಿ ಆಗಿರುತ್ತೆ ರೀ. ಈಗ ನೋಡ್ರಿ ನಾವು ಸರ್ವ್ ಮಾಡ್ತಾ ಇದ್ದೀವಿ. ಸರ್ವ್ ಮಾಡ್ತಾ ಇದ್ರು ನೋಡ್ರಿ ಹೆಂಗೆ ಬುಳಿ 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 ಅಂತ ಉದುರು ಉದುರಾಗಿ ಬೀಳ್ತಾ ಇದೆ ಅಂತ. ಒಂದೇ ಒಂದು ಸಲ ನೀವು ಟ್ರೈ ಮಾಡಿ ನೋಡ್ಕೊರಿ. ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರ ಹಾ ಹಾ ಒಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ ಮಸಾಲ ನಾಲಿಗೆ ಇಷ್ಟು ರುಚಿ ಕೊಡ್ತೈತಂದ್ರೆ ಅಷ್ಟು ರುಚಿ ಕೊಡ್ತೈತ್ರಿ. ನಿಮ್ದು ಏನರ ಆರೋಗ್ಯ ಚೆನ್ನಾಗಿಲ್ಲ, ನಾಲಿಗೆ ರುಚಿ ಕೆಟ್ಟು ಹೋಗಿತ್ತು, ಏನೂ ತಿನ್ನೋಕೆ ಆಗ್ತಾ ಇಲ್ಲ ಅಂದರೂ ಕೂಡ ನಾಲ್ಕು ನಾಲ್ಕು ಪ್ಲೇಟ್ ತಿಂತೀರಿ ಇದನ್ನು, ಅಷ್ಟು ರುಚಿಯಾಗಿರ್ತೈತ್ರಿ. ನಿಮಗೇನಾದರೂ ನಾಲಿಗೆ ರುಚಿ ಕೆಟ್ಟಿತ್ತು ಅಂದ್ರೆ ಇದು ಒಂದು ತಿಂದುಬಿಟ್ರೆ ನೋಡ್ರಿ ಆರಾಮಾಗಿ ನಿಮ್ಮ ನಾಲ್ಗೆ ರುಚಿ ಬಂದೇ ಬಿಡ್ತೈತ್ರಿ. ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಮೆಥಡ್ನಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಇವಾಗ ತಿಂದು ಕೂಡ ತೋರಿಸ್ತೀನಿ, ಸೌಂಡ ಕೇಳ್ರಿ.
ಕೇಳಿದ್ರೆ ಹೌದಿಲ್ರಿ, ಭಾಳ ರುಚಿ ಇರ್ತೈತ್ರಿ. ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಈ ರೆಸಿಪಿಯನ್ನು ಮಾಡೋಕೆ ಗ್ಯಾಸು ಕಿಚನ್ ಇಲ್ಲದೆ ಆರಾಮಾಗಿ ನಾ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತಂದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತು ಯಾರು ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೀವು ಅಂತಂದ್ರೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕನಿರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರಿ. ಮಾಡ್ಕೊಂಡ್ರೆ ಹೌದಿಲ್ಲ ರೀ? ಬರ್ರಿ ಹಂಗಂದ್ರೆ ಇವತ್ತಿನ ರೆಸಿಪಿ ಮುಗಿಸೋಣ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.